ಇದೊಂದು ಆಯಿಲ್ನ ನೀವು ಮನೆಯಲ್ಲಿ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಮುಖ ಸ್ಮೂತು ಮತ್ತು ವೈಟ್ನಿಂಗ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ face oil.
Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ತುಂಬಾ viral ಆಗ್ತಿರುವಂತಹ ಒಂದು face oil, ಅಂದರೆ ಖುಷ್ಬು ಮ್ಯಾಮ್ ಯೂಸ್ ಮಾಡ್ತಿರುವಂತಹ ಒಂದು ಫೇಸ್ ಆಯಿಲ್ನ ತುಂಬ viral ಮಾಡ್ತಾ ಇದ್ದಾರೆ. ತುಂಬ ಜನ ಟ್ರೈ ಮಾಡ್ತಾ ಇದ್ದಾರೆ, ಬೆಸ್ಟ್ ರಿಸಲ್ಟ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಇವತ್ತು ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿರುವಂಥ ವಿಡಿಯೋ ನೀವು ನೋಡ್ಬೋದು. ಮತ್ತು
ನಾನಿವಾಗ ಫೇಸ್ ಆಯಿಲ್ನ ರೆಡಿ ಮಾಡೋದಕ್ಕೆ ಏನೇನಂತ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆನ ತೊಗೊಂಡಿದ್ದೀನಿ. ಇವಾಗ ಕ್ಯಾರೆಟನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಅದನ್ನು ತುರ್ಕೊತಾ ಇದ್ದೀನಿ. ಕ್ಯಾರೆಟು ಮತ್ತು ಬೀಟ್ರೋಟು ಎರಡನ್ನೂ ತುರಿದಿಟ್ಕೊಂಡಿದ್ದೀನಿ. ಕಿತ್ ಇಂಗ್ರೀಡಿಯೆಂಟ್ಸ್ ಸೈಡಿಗೆ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಬಾಣಲಿ ತೊಗೊಳ್ಳಿ. ನಾನು ಇಲ್ಲಿಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಪ್ಯೂರಾಗಿ ಇವಾಗ ಕೊಬ್ಬರಿನ ಗಾಣಕ್ಕಾಕಿ ತೊಗೊಳ್ಳೋ ಅಂಥ ಎಣ್ಣೆನೂ ಕೂಡ ಬಳಸ್ಕೋಬೋದು, ಅದು ಬೆಸ್ಟ್ ರಿಸಲ್ಟ್ ಇರುತ್ತೆ. ಇನ್ನೂ ಕೂಡ ನಮ್ಮ ಹತ್ರ ಕೊಕೊನೆಟ್ ಆಯಿಲ್ ಇತ್ತು, ಹಾಗಾಗಿ ಅಷ್ಟನ್ನು ತೊಗೊಳ್ತಾ ಇದ್ದೀನಿ. ಇವಾಗ ಸ್ಮಾಲ್ ಕ್ವಾಂಟಿಟಿಲಿ ನಾನು ಮಾಡ್ಕೊತಾ ಇದ್ದೀನಿ. ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದು ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಟ್ರೈ ಮಾಡ್ತಾಯಿದ್ದಾರೆ. ನನಗೂ ಕೂಡ ಒಳ್ಳೆ ರಿಸಲ್ಟ್ ಅನಿಸಿದ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲೇ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಒಂದು ಮುಕ್ಕಾಲು ಕಪ್ಪಷ್ಟು ನಾನು ಕೊಬ್ಬರಿ ಎಣ್ಣೆನ ಒಂದು ಬಾಣಲಿಗೆ ಹಾಕಿದೆ. ಗ್ಯಾಸ್ನ ಆನ್ ಮಾಡಿಕೊಂಡು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಸೇರಿಸ್ತಾ ಇದ್ದೀನಿ ಮತ್ತು ಬೀಟ್ರೋಟನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಮತ್ತೆ ಇಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಎತ್ತಿಟ್ಕೊಂಡಿದ್ನಲ್ವ ನಾನು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಮೂರು ಇಂಗ್ರೀಡಿಯೆಂಟ್ಸ್ನ ಸೇರಿಸಿದ ಮೇಲೆ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ ನೋಡಿ. ಅದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಬೇಗನೆ ಜಾಸ್ತಿ ಫ್ಲೇಮ್ ಕುಡ್ಕೊಂಡು ಜಾಸ್ತಿ ಕಿರುಕುಳು ಮಾಡ್ಕೊಳ್ಳೋಕ್ಕಿಂತ ನಿಧಾನವಾಗಿ ಅದರ ಅಂಶ ಎಲ್ಲ ಎಣ್ಣೆಗೆ ಬಿಟ್ಕೊಬೇಕು, ಕ್ಯಾರೆಟು, ಬೀಟ್ರೋಟು ಮತ್ತು ಕಿತ್ತಳೆ ಸಿಪ್ಪೆದು. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಅದು ಎಲ್ಲದರ ಅಂಶ ಆ ಎಣ್ಣೆ ಒಳಗಡೆ ಬಿಟ್ಕೊಂಡಾಗ ಅದರ ಫ್ಲೇವರೇ ಚೇಂಜ್ ಆಗುತ್ತೆ, ಅದು ತುಂಬ ಘಮ ಬರ್ತಾ ಇರುತ್ತೆ ನೋಡಿ. ಇವಾಗ ಕುದಿಯೋಕ್ಕೆ ಶುರುವಾಗಿದೆ. ಅದರಲ್ಲಿರುವಂಥ ಅಂಶಗಳೆಲ್ಲ ಎಣ್ಣೆಗೆ ಬಿಟ್ಕೊತಾ ಇದೆ. ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು. ಕ್ಯಾರೆಟು ಮತ್ತು ಬೀಟ್ರೂಟು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಮತ್ತು ನಮ್ಮ ಹೆಲ್ತಿಗೂ ಕೂಡ. ನಮ್ಮ ಕಿ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ಒಂದು ಫೇಸ್ ಗ್ಲೋ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಕ್ಯಾರೆಟು ಮತ್ತು ಬೀಟ್ರೂಟನ್ನು ಯೂಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಾನಿಲ್ಲಿ ಆಲ್ಮಂಡ್ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ, ಅಂದರೆ ಬಾದಾಮಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಬಾದಾಮಿ ಎಣ್ಣೆ, ನೆಕ್ಸ್ಟು ಆಲಿವ್ ಆಯಿಲು, ಬಾದಾಮಿ ಎಣ್ಣೆ ಮತ್ತು ಆಲಿವ್ ಆಯಿಲನ್ನು ಇದಕ್ಕೆ ಹಾಕಬೇಕು. ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ ನೋಡಿ. ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ನೀವು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾಯಿದ್ದೀನಿ. ನಾನು ಎರಡು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ಇಲ್ಲಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇದೆರಡೂ ಕೂಡ ವಿಟಮಿನ್ ಇ ಟ್ಯಾಬ್ಲೆಟ್ಸು ಮತ್ತು ಆಲ್ಮಂಡ್ ಆಯಿಲನ್ನು ನೀವು ಕೊನೆಗೂ ಕೂಡ ಇದನ್ನೆಲ್ಲ ಎಣ್ಣೆ ಎಲ್ಲ ಕುದ್ದು ರೆಡಿ ಮಾಡ್ಕೊತೀವಲ್ವ, ಅದನ್ನು ಫಿಲ್ಟ್ರ್ ಮಾಡ್ಕೊತೀವಲ್ಲ, ಆವಾಗಲೂ ಕೂಡ ನಾವು ಅದಕ್ಕೆ ಸೇರಿಸ್ಕೊಬೋದು. ಇಲ್ಲ ಅಂತಂದರೆ ಇದ್ರ ಜೊತೆನೇ ಮಿಕ್ಸ್ ಆಗಿ ಚೆನ್ನಾಗಿ ಕುದೀಲಿ ಅಂತ ಅಂದರೆ ಇಲ್ಲೂ ಕೂಡ ಸೇರಿಸ್ಕೊಬೋದು ನೋಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಆಲಿವ್ ಆಯಿಲು, ಆಲ್ಮಂಡ್ ಆಯಿಲು ಮತ್ತು ಕ್ಯಾರೆಟು, ಬೀಟ್ರೂಟು ಮತ್ತು orange peel, vitamin E ಕ್ಯಾಪ್ಸಲನ್ನು ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಈಗ ಕರ್ಕಲು ಥರ ಅಂತ ಹೆಂಗಂದರೆ ಕ್ರಿಸ್ಪಿ ಥರ ಆಗಬೇಕಂತಂದ್ರೆ ಆ ಥರ ಕ್ರಿಸ್ಪಿ ಥರ ಆಗೋಷ್ಟು ನೀವು ಎಣ್ಣೆನ ಕುದಿಸ್ಕೊತಾ ಇರಿ. ನಾವು ತೊಗೊಂಡಿರೋ ಪ್ರಮಾಣಕ್ಕಿಂತ ಎಣ್ಣೆ ಒಂದು ಕಾಲು ಭಾಗದಷ್ಟು ಎಣ್ಣೆ ಕಡಿಮೆ ಆಗಿರುತ್ತೆ ಕುದ್ದು ಕುದ್ದು. ಹಾಗಾಗಿ ನೋಡಿ, ಇವಾಗ ನಾನು ಗ್ಯಾಸನ್ನ ಆಫ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಆಯಿಲ್ ರೆಡಿಯಾಗಿದೆ, ತುಂಬಾ ಚೆನ್ನಾಗಿದೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇವಾಗ ಫಸ್ಟು ನಾನು ಫಿಲ್ಟ್ರ್ ಆಗಿರುತ್ತಲ್ವ ಅಷ್ಟು ಆಯಿಲನ್ನು ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ, ಸಪ್ರೇಟ್ ಆಗಿರೋಂಥ ಆಯಿಲನ್ನು. ನೋಡಿ, ಇವಾಗ ಇಷ್ಟು ಆಯಿಲನ್ನು ನಾನು ಇವಾಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಇದರಲ್ಲಿರುವಂಥ ಇದರಲ್ಲಿ ತುಂಬ ಆಯಿಲ್ ಇರುತ್ತಲ್ವ, ಇನ್ನು ಕ್ಯಾರೆಟು ಮತ್ತು ಬೀಟ್ರೋಟು ಆರೆಂಜ್ ಸಿಪ್ಪೆನಲ್ಲಿರುವಂಥ ಆಯಿಲ್ ಕೂಡ ಇರುತ್ತಲ್ವ, ಅದನ್ನು ಕೂಡ ಎಲ್ಲನೂ ನಾನಿವಾಗ ಸೋಸೋ ಬಟ್ಲಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಅದರಲ್ಲಿರುವಂಥ ಆಯಿಲನ್ನು ಕೂಡ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಈ ಥರನೇ ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿರೋ ಆಯಿಲನ್ನು ತೆಗಿಬೇಕು. ಇಷ್ಟು ತೆಗೆದ್ರೂ ಕೂಡ ಅದರಲ್ಲೂ ಕೂಡ ಇನ್ನೂ ಆಯಿಲ್ ಇದ್ದೇ ಇರುತ್ತೆ. ಅದನ್ನು ಬೇಕಾದ್ರೆ ಹಾಗೆಯೇ ನಾವು ಮತ್ತೆ ಫೇಸಿಗೆ ಅಪ್ಲೈ ಮಾಡ್ಕೊಬೋದು. ನೋಡಿ, ಇವಾಗ ಪ್ಯೂರ್ ಆಗಿರುವಂತಹ ನಮಗೆ face oil ರೆಡಿ ಆಯಿತು. ಇದನ್ನು ಕೂಡ ಮತ್ತೆ ಬಟ್ಟೆಗೆ ಹಾಕಿ ಮತ್ತೆ ಶೋಧಿಸ್ಕೊಂಡು ನೀವು ರೆಡಿ ಮಾಡಿ ಇಟ್ಕೊಬೇಕು. ನೋಡಿ, ಈ ಥರ ರೆಡಿಯಾಗಿದೆ. ನೋಡಿ, ಫೈನಲಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ರೆಡಿಯಾಗಿರೋಂಥ face oil ನಾವು ಫೇಸ್ಗೆ ಅಪ್ಲೈ ಮಾಡೋಣ. ಫಸ್ಟು ಮುಖನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ನ ಹಾಕಿದ್ದಾಗ ಇದನ್ನು ಅಪ್ಲೈ ಮಾಡಿಬಿಡಿ. ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಟ್ಟು ಈ ಆಯಿಲ್ನ ಮಸಾಜ್ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಿರೋವಂಥ ಎಣ್ಣೆನ ಇವಾಗ ಫೇಸಿಗೆ ಅಪ್ಲೈ ಮಾಡೋಣ. ಒಂದು ಎರಡರಿಂದ ಮೂರು ಡ್ರಾಪಷ್ಟು ನಾವು ತೊಗೊಂಡ್ರೆ ಸಾಕು. ನೀವು ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಒಂದು ಬಾಟ್ಲಿಗೆ, ಇವಾಗ ಸೆರಮ್ ಯೂಸ್ ಮಾಡ್ತೀವಲ್ವ, ಆ ಸೆರಮ್ ಬಾಟ್ಲಿಗೆ ಹಾಕ್ಕೊಂಡು ನೀವು ಡೈರೆಕ್ಟ್ ಫೇಸಿಗೆ ಅಪ್ಲೈ ಮಾಡ್ಕೊಬೋದು. ಇಲ್ಲ ನಾನಿವಾಗ ನೋಡಿ ಒಂದು ಬಾಟಲ್ಗೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಅದು ಬಟ್ಲಿಗೆ ಇಟ್ಕೊಂಡಿದ್ದೀನಿ ನಾನು ಫಸ್ಟು. ಹಾಗಾಗಿ ಸ್ಪೂನಲ್ಲೇ ಒಂದು ಎರಡರಿಂದ ಮೂರು ಡ್ರಾಪಷ್ಟು ನಾನು ತಗೊಂಡು ಈ ಥರ ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡು ಕೈಲಿನಲ್ಲಿ ಫೇಸಿಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಸಿರಮ್ದು ಸಿಪ್ಪಿರುತ್ತಲ್ವ, ಅದನ್ನು ಕೂಡ ನಾವು ಫೇಸಿಗೆ ಡೈರೆಕ್ಟಾಗಿ ಒಂದು ಎರಡು ಮೂರು ಡ್ರಾಪ್ನ ಹಾಕ್ಕೊಂಡು ನೀವು ಮಸಾಜ್ ಕೊಟ್ಕೊಬೋದು. ನೋಡಿ, ಇವಾಗ ನಾನಿವಾಗ ಜಾಸ್ತಿ ಎಣ್ಣೆನೂ ಕೂಡ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒಂದು ಎರಡರಿಂದ ಮೂರು ಡ್ರಾಪ್ ಹಾಕ್ಕೊಂಡ್ರೆ ಸಾಕು, ಫೇಸೆಲ್ಲ ಕವರ್ ಆಗುತ್ತೆ. ನೋಡಿ, ಈ ಥರ ಹಾಕ್ಕೊಬೇಕಾಗುತ್ತೆ. ಜೆಂಟ್ಲಿಯಾಗಿ ಮಸಾಜ್ ಮಾಡ್ಕೊಂಡು ಬನ್ನಿ, ತುಂಬಾ ಸಾಫ್ಟ್ ಫೀಲ್ ಆಗುತ್ತೆ. ನಿಮಗೆ ಗೊತ್ತೇ ಇದೆ ಅಲ್ವಾ, ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿದ್ರೆ ಸಾಫ್ಟ್ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಅದರಲ್ಲೂ ಕೂಡ ಇವಾಗ ನಾವು ಕ್ಯಾರೆಟು ಮತ್ತು ಬೀಟ್ರೂಟು, ಆರೆಂಜ್ ಪೀಲು ಮತ್ತು ವಿಟಮಿನ್ ಇ ಟ್ಯಾಬ್ಲೆಟ್ಸು ಮತ್ತು almond oil, oil olive oil ಈ ಥರ ಎಲ್ಲ ಹಾಕಿರೋದ್ರಿಂದ ನಮಗೆ ಒಳ್ಳೆ ಫ್ಲೇವರು ಕೂಡ ಸಿಗುತ್ತೆ ಮತ್ತು ಸ್ಕಿನ್ನಿಗೆ ತುಂಬಾ ಗ್ಲೋ ಆಗೋದಕ್ಕೂ ಕೂಡ ಎಲ್ಪ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ, ಫೇಸ್ ಕ್ಲಿಯರ್ ಆಗೋದಕ್ಕೆ ಎಲ್ಪ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಫೇಸಿಗೆ ಆಯಿಲ್ ರೀತಿಯಲ್ಲಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಬೋದು.
ನೆಕ್ಕಿಗೂ ಕ್ಲೀನ್ ಮಾಡ್ಬೋದು ನೀವು. ನೋಡಿ ನೋಡಿ ಜೆಂಟ್ಲಿಯಾಗಿ ಮಸಾಜ್ ಮಾಡಿ.
ನೋಡಿ, ಈ ಥರ ಒಂದು ಸಲ ಜೆಂಟ್ಲಿಯಾಗಿ ಮಸಾಜ್ ಕೊಡ್ಕೊಂಡು ಬನ್ನಿ, ನಮ್ಮ ಫೇಸಿಗೂ ಕೂಡ ಒಂದು ಎಕ್ಸಸೈಸ್ ಆದಂಗೆ ಆಗುತ್ತೆ.
ಇದೆಲ್ಲ ಇದನ್ನೊಂದು ಎಕ್ಸಸೈಸ್ ರೀತಿಯಲ್ಲಿ ಆಗುತ್ತೆ ನೋಡಿ. ಈ ಥರ ಸ್ಟೆಪ್ ಬರೋದ್ರಿಂದ, ನಾವು ಈ ಥರ ಮಾಡೋದ್ರಿಂದ ಒಂದು ಎಕ್ಸಸೈಸ್ ಆಗುತ್ತೆ ನೋಡಿ. ನನಗೆ ಇಲ್ಲೊಂದು ಪಿಂಪಲ್ಸ್ ಮಾರ್ಕ್ ಇದೆ. ತುಂಬ ಚೆನ್ನಾಗಿದೆ, ಘಮನ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ. ಒಂದೊಂದು ಎರಡೇ ಎರಡು ಡ್ರಾಪನ್ನು ತಗೊಂಡು ನಾವು ಈ ಥರ ಮಾಡಿಬಿಟ್ಟು ನೋಡಿ, ನಾವು ಕೈಗೂ ಕೂಡ ಮಾಯ್ಶ್ಚರೈಸರ್ ಹತ್ರ ವರ್ಕ್ ಆಗುತ್ತೆ, ಕೈಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಒಂದು ಎರಡು ಮೂರು ಡ್ರಾಪ್ ಹಾಕಿದರೆ ಸಾಕು, ಜಾಸ್ತಿ ಆಯಿಲನ್ನು ಕೂಡ ತೊಗೊಳಕ್ಕೆ ಹೋಗ್ಬೇಡಿ. ತುಂಬಾ ಆಯಿಲಿ ಆಯಿಲಿ ಅನಿಸುತ್ತೆ ಫೇಸು ಕೂಡ ಜಾಸ್ತಿ. ಆಮೇಲೆ ಒಂದು ಆಯಿಲ್ ಸ್ಕಿನ್ ಅವರಾದರೆ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೋಬೋದು. ಇದಿಲ್ಲ ರಾತ್ರಿ ಮಲ್ಗೋಕ್ಕಿಂತ ಮುಂಚೆನೇ ಫೇಸಿಗೆ ಅಪ್ಲೈ ಮಾಡಿಕೊಂಡು, ಫೇಸಿಗೆ ಅಂತ ಅನ್ನಲ್ಲ, ಕೈಗೂ ಕೂಡ ಅಪ್ಲೈ ಮಾಡಿಕೊಂಡು ನೀವು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಇವಾಗಂತಂದರೆ ಒಂಥರ ಸಾಫ್ಟ್ ಫೀಲ್ ಆಗಿದೆ ಮತ್ತು ಸ್ಮೆಲ್ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿದೆ. ಕ್ಯಾರೆಟು ಬೀಟ್ರೋಟು ಹಾಕಿರೋದ್ರಿಂದ ನಮ್ಮ ಫೇಸು ಕೂಡ ಗ್ಲೋ ಆಗುತ್ತೆ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿರೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ರಿಸಲ್ಟ್ ಬಂದ ತಕ್ಷಣ ನಾನು ನಿಮ್ಗೆ ಕೂಡ ಹಂಚ್ಕೋತೀನಿ. ನೋಡ್ಬೋದು. ನೋಡಿ ಫೇಸು ತುಂಬಾ ಸಾಫ್ಟ್ ಅನ್ನಿಸ್ತದೆ ನಿಜವಾಗ್ಲೂ. ನಾನು ಸೋಪ್ ಹಾಕಿ ಮುಖ ತೊಳೆದ್ರೂ ಕೂಡ ಆ ಸಾಫ್ಟ್ನೆಸ್ ಹಾಗೇನೇ ಇದೆ, ತುಂಬಾ ಚೆನ್ನಾಗಿದೆ.
ನೀವು ಈ ಆಯಿಲನ್ನು ಅಪ್ಲೈ ಮಾಡುವಾಗ ಬೇಕಿದ್ದರೆ ಹರಳೆಣ್ಣೆ ಅಂತ ಬರುತ್ತೆ ಗೊತ್ತಲ್ವಾ, ಕ್ಯಾಸ್ಟ್ರೋಲ್ ಆಯಿಲ್, ಅದನ್ನು ಕೂಡ ಸೇರಿಸಿ ನೀವು ಅಪ್ಲೈ ಮಾಡ್ಕೊಬೋದು.
ನೋಡೋಣ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ, ನಾನೊಂದು ಚಿಕ್ಕ ಬಾಟಲ್ಗೆ ಅದನ್ನು ಹಾಕಿಟ್ಕೊಂಡಿನಿ, ನೀವು ಕೂಡ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.